ಕಳೆದರೂ ಕೂಡ
ಹದಿಮೂರು ವರ್ಷ ಕಳೆದರೂ ಕೂಡ
ಬೆಳ್ತಂಗಡಿಯ ಸೌಜನ್ಯಳಿಗೆ
ಬೆಳ್ತಂಗಡಿಯ ಸೌಜನ್ಯಳಿಗೆ
ನ್ಯಾಯ ಎಂಬುದು ಇಲ್ಲವೇ ಇಲ್ಲ,
ನ್ಯಾಯ ಎಂಬುದು ಇಲ್ಲವೇ ಇಲ್ಲ,
ನ್ಯಾಯ ಎಂಬುದು ಇಲ್ಲವೇ ಇಲ್ಲ.
ನ್ಯಾಯ ಎಂಬುದು ಇಲ್ಲವೇ ಇಲ್ಲ.
ಇನ್ಕಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಡಿವೈಎಫ್ಐ ಜಿಂದಾಬಾದ್,
ಡಿವೈಎಫ್ಐ ಜಿಂದಾಬಾದ್.
ಸೌಜನ್ಯ ಎಂಬ ಹೆಣ್ಣು ಮಗಳನ್ನು
ಸೌಜನ್ಯ ಎಂಬ ಹೆಣ್ಣು ಮಗಳನ್ನು
ಕೊಂದು ತಿಂದ ಕಿರಾತಕರನ್ನು
ಕೊಂದು ತಿಂದ ಕಿರಾತಕರನ್ನು
ಬಂಧನವೆಂದು ಮಾಡಿಯೇ ಇಲ್ಲ,
ಬಂಧನವೆಂದು ಮಾಡಿಯೇ ಇಲ್ಲ.
ಯಾತಕ್ಕಾಗಿ ಉತ್ತರ ಹೇಳಿ,
ಯಾತಕ್ಕಾಗಿ ಉತ್ತರ ಹೇಳಿ,
ಅಧಿಕಾರಿಗಳೇ ಉತ್ತರ ಹೇಳಿ,
ಅಧಿಕಾರಿಗಳೇ ಉತ್ತರ ಹೇಳಿ.
ಇನ್ಕಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಡಿವೈಎಫ್ಐ ಜಿಂದಾಬಾದ್,
ಡಿವೈಎಫ್ಐ ಜಿಂದಾಬಾದ್.
ಪದ್ಮಲತಾ ಕೇಸು ಎಲ್ಲಿಗೆ ತಲುಪಿತು?
ಪದ್ಮಲತೆ ಕೇಸು ಎಲ್ಲಿಗೆ ತಲುಪಿತು?
ಯಮುನಾ ಪ್ರಕರಣ ಏನಾಯಿತು?
ಯಮುನಾ ಪ್ರಕರಣ ಏನಾಯಿತು?
ವೇದವಲ್ಲಿಯನ್ನು ಕೊಂದವರ್ಯಾರು?
ವೇದವಲ್ಲಿಯನ್ನು ಕೊಂದವರು ಯಾರು?
ನಾರಾಯಣನ್ನು ಸುಟ್ಟವರ್ಯಾರು?
ನಾರಾಯಣನ್ನು ಸುಟ್ಟವರು ಯಾರು?
ಧರ್ಮಸ್ಥಳದಲ್ಲಿ ನಡೆಯುತ್ತ ಬಂದ
ಧರ್ಮಸ್ಥಳದಲ್ಲಿ ನಡೆಯುತ್ತ ಬಂದ
ಅಸಹಜ ಸಾವಿಗೆ ಕಾರಣ ಏನು?
ಅಸಹಜ.